ಮಹಾಶಿವರಾತ್ರಿ ಎಂದರೆ ಶಿವನಾಮ ಸ್ಮರಣೆಗೆ ಮೀಸಲಾದ ದಿನ. ಶಿವರಾತ್ರಿಯ ದಿನ ಶಿವಾಲಯಗಳಿಗೆ ಭೇಟಿ ನೀಡುವ ಭಕ್ತರು ಶಿವನ ದರ್ಶನ ಪಡೆಯುವುದು ಸಾಮಾನ್ಯ. ಅಲ್ಲದೆ ಶಿವರಾತ್ರಿ ಪ್ರಯುಕ್ತ ಇಡೀ ದಿನ ಉಪವಾಸವಿದ್ದು ರಾತ್ರಿ ಇಡೀ ಜಾಗರಣೆ ಮಾಡುವುದು ಸಂಪ್ರದಾಯ. ಹಾಗಾಗಿಯೇ ಶಿವಾಲಯಗಳಲ್ಲಿ ಇಂದಿನ ರಾತ್ರಿ ವಿಶೇಷ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಇದೀಗ ಪ್ರವಾಸಿ ತಾಣವಾಗಿ ಬದಲಾಗಿದೆ. ಈ ಹಿಂದೆಯೇ ಇದ್ದ ನಂದಿ ಗ್ರಾಮದ ಭೋಗನಂದೀಶ್ವರ, ನಂದಿಗಿರಿಧಾಮ, ಯೋಗನಂದೀಶ್ವರ ದೇವಾಲಯಗಳು, ನಗರದ ಎಂಜಿ ರಸ್ತೆಯಲ್ಲಿರುವ ಮರಳು ಸಿದ್ದೇಶ್ವರ ದೇವಾಲಯ, ನಗರಸಭೆ ಮುಂದಿರುವ ಗವಿ ಗಂಗಾಧರೇಶ್ವರ ದೇವಾಲಯ ಸೇರಿದಂತೆ ಹಲವು ಪುರಾತನ ದೇವಾಲಯಗಳು ಶೈವ ಭಕ್ತರ ಆರಾಧನೆಗೆ ಸಹಸ್ರಾರು ವರ್ಷಗಳಿಂದ ನಿಂತಿವೆ. ಇವುಗಳ ಜೊತೆಗೆ ನೂತನ ಸೇರ್ಪಡೆಯಾಗಿ ಇತ್ತೀಚಿನ ಈಶಾ ದೇವಾಲಯವೂ ಆಗಿದ್ದು, ಇದರಿಂದ ಚಿಕ್ಕಬಳ್ಳಾಪುರಕ್ಕೆ ಬರುವ ಪ್ರವಾಸಿಗರ ಸಂಖ್ಯೆ ತೀರಾ ಹೆಚ್ಚಾಗಿದೆ. ರಾಜಧಾನಿ ಬೆಂಗಳೂರಿಗೆ ಕೂಗಳತೆ ದೂರದಲ್ಲಿರುವ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಪ್ರಕೃತಿ ದತ್ತವಾದ ಪ್ರವಾಸಿ ತಾಣವಾಗಿರುವ ಕಾರಣ ಪ್ರವಾಸಿಗರು ಸಹಜವಾಗಿಯೇ ಇತ್ತ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುತ್ತಿದ್ದು, ಇಂದು ಮಹಾಶಿವರಾತ್ರಿ ಪ್ರಯುಕ್ತ ನಂದಿಗಿರಿಧಾಮ, ಈಶಾ ದೇವಾಲಯಕ್ಕೆ ಬರುವ ಪ್ರವಾಸಿಗರ ಸಂಖ್ಯೆ ಲಕ್ಷಗಳಲ್ಲಿದೆ ಎಂದರೆ ತಪ್ಪಾಗಲಾರದು. ಇನ್ನು ಇತಿಹಾಸ ಪ್ರಸಿದ್ಧ ನಂದಿಗ್ರಾಮದ ಭೋಗನಂದೀಶ್ವರ ಸ್ವಾಮಿ ದೇವಾಲಯ ಶಿವರಾತ್ರಿ ಜಾಗರಣೆಗೆ ಸಜ್ಜಾಗಿದೆ.
ಗ್ರಾಮ ಸೇರಿದಂತೆ ದೇವಾಲಯಕ್ಕೆ ವಿದ್ಯುತ್ ದೀಪಾಲಂಕಾರ, ದೇವಾಲಯಕ್ಕೆ ಬರುವ ಭಕ್ತರಿಗೆ ಅನುಕೂಲವಾಗುವಂತೆ ಕುಡಿಯುವ ನೀರಿನ ವ್ಯವಸ್ಥೆ, ದೇವರಿಗೆ ವಿಶೇಷ ಅಲಂಕಾರಗಳನ್ನ ಮಾಡಲಾಗಿತ್ತು. ಇಂದಿನ ರಾತ್ರಿಗೆ ಜಾಗರಣೆ ಕಳೆದರೆ ನಾಳೆ ನಂದಿ ಬ್ರಹ್ಮರಥೋತ್ಸವ ನಡೆಯಲಿದೆ. ಇಲ್ಲಿ ಜೋಡಿ ರಥಗಳನ್ನ ಎಳೆಯುವುದು ರೂಢಿಯಲ್ಲಿದ್ದು, ರಾತ್ರಿಗೆ ಜಾಗರಣೆಗಾಗಿ ವಿವಿಧ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಂದಿ ಗ್ರಾಮದ ಭೋಗನಂದೀಶ್ವರ ದೇವಾಲಯದಲ್ಲಿ ಆಯೋಜಿಸಲಾಗಿದೆ. ನಂದಿ ಜಾತ್ರೆಯಲ್ಲಿ ಈ ಹಿಂದೆ ಅನ್ನದಾನ ಮಾಡುವುದು ಸಾಮಾನ್ಯವಾಗಿತ್ತು. ಆದರೆ ಕಳೆದ ಎರಡು ವರ್ಷಗಳಿಂದ ನಂದಿ ಜಾತ್ರೆಯಲ್ಲಿ ಅನ್ನದಾನ ಮಾಡದಿರುವ ಬಗ್ಗೆ ಭಕ್ತರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ಹಿಂದೆ ಬೃಹತ್ ಗಾತ್ರದ ಕಲ್ಲಿನ ರಥಗಳಿಂದ ಎಳೆಯುತ್ತಿದ್ದ ರಥಗಳು ಶಿಥಿಲವಾಗಿದ್ದ ಕಾರಣ ಇದೀಗ ನೂತನ ಸಿದ್ಧ ರಥವನ್ನ ಭಕ್ತರೊಬ್ಬರು ಮಾಡಿಸಿಕೊಟ್ಟಿದ್ದು, ಸುಮಾರು ಎರಡು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ರಥವನ್ನ ಇದೀಗ ಎಳೆಯಲಾಗುತ್ತಿದೆ. ಈ ಹಿಂದೆ ಮುಜರಾಯಿ ಇಲಾಖೆಯಿಂದಲೇ ಜಾತ್ರೆ ವೇಳೆ ದೇವಾಲಯದಲ್ಲಿ ವಿಶೇಷ ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿತ್ತು. ಆದರೆ ಕಳೆದ ಎರಡು ವರ್ಷಗಳಿಂದ ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳನ್ನು ದೇವಾಲಯದಲ್ಲಿ ಆಯೋಜಿಸುತ್ತಿಲ್ಲ ಎಂದು ಭಕ್ತರು ಅಸಮಾಧಾನ ಹೊರಹಾಕಿದ್ದಾರೆ. ವಾರ್ಷಿಕ ಸುಮಾರು ಒಂದು ಕೋಟಿಗೂ ಹೆಚ್ಚು ಆದಾಯ ಹೊಂದಿರುವ ದೇವಾಲಯ ಇದಾಗಿದ್ದು, ಇಂತಹ ದೇವಾಲಯದಲ್ಲಿ ಅನ್ನದಾನ, ಜಾತ್ರೆಯ ದಿನ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳದ ಮುಜರಾಯಿ ಇಲಾಖೆಯ ಬಗ್ಗೆ ಭಕ್ತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಾಳೆ ನಡೆಯಲಿರುವ ರಥೋತ್ಸವದಲ್ಲಿ ಲಕ್ಷಾಂತರ ಮಂದಿ ಭಕ್ತರು ಭಾಗವಹಿಸಲಿದ್ದು, ಇದಕ್ಕೆ ಅಗತ್ಯವಿರುವ ಸಿದ್ಧತೆಗಳನ್ನು ಪೂರ್ಣಗೊಳಿಸಲಾಗಿದೆ.
ಚಿಕ್ಕಬಳ್ಳಾಪುರ ಕ್ಷೇತ್ರ ಶ್ರೀ ಭೋಗನಂದೀಶ್ವರ ಸ್ವಾಮಿ ದೇವಾಲಯ ನಂದಿ. ಇವತ್ತಿನ ದಿನ ಮಹಾಶಿವರಾತ್ರಿ. ವಿಶೇಷವಾಗಿ ಇವತ್ತು ನಮ್ಮ ಪ್ರಪಂಚದ ಏನು ಕುಂಭಮೇಳ ನಡೀತಾ ಇದೆ, ಇವತ್ತು ಕೊನೆಯ ದಿನ. ವಿಶೇಷವಾಗಿ ಇವತ್ತೇ ನಲವತ್ತೆಂಟನೇ ದಿವಸಕ್ಕೆ ಮುಕ್ತಾಯವಾಗುತ್ತೆ. ಅದರಲ್ಲಿ ಅದರ ವಿಶೇಷತೆಯಲ್ಲಿ ಈಗ ಬಂದಿರತಕ್ಕಂಥದ್ದೇ ಮಹಾಶಿವರಾತ್ರಿ. ಮಹಾಶಿವರಾತ್ರಿಯಲ್ಲಿ ಶ್ರೀ ಭೋಗನಂದೀಶ್ವರ ಸ್ವಾಮಿಗೆ ಇಪ್ಪತ್ತು ನಾಲ್ಕು ಗಂಟೆಗಳ ಕಾಲನ ಪಂಚಾಮೃತಾಭಿಷೇಕ, ರುದ್ರಾಭಿಷೇಕ ಪ್ರತಿಯೊಂದು ನಡೀತಾನೆ ಇರುತ್ತೆ. ಸಾಕಷ್ಟು ಜನ ಭಕ್ತಾದಿಗಳು ಜನಸಾಗರದಂತೆ ಬಂದು ದೇವರ ದರ್ಶನವನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಮುತ್ತಿನ ಅಲಂಕಾರ, ಸ್ಫಟಿಕದ ಅಲಂಕಾರ, ಹವಳದ ಅಲಂಕಾರ, ರುದ್ರಾಕ್ಷಿ ಅಲಂಕಾರ, ಇನ್ನಿತರ ಅಲಂಕಾರಗಳ ಸೇವೆ ಕೂಡ ಮಾಡಿಸ್ತಕ್ಕಂಥ ಸೇವಾಕರ್ತರು ಕೂಡ ಇದ್ದಾರೆ. ಆದ್ದರಿಂದ ಎಲ್ಲ ಒಂದು ಭಕ್ತಾದಿಗಳು ಸುಖವಾಗಿ ಬಂದು ದೇವರ ದರ್ಶನವನ್ನು ಮಾಡಿ ವಿಶೇಷವಾಗಿ ಬ್ರಹ್ಮ ರಥೋತ್ಸವವನ್ನು ಸಂಪೂರ್ಣಗೊಳಿಸಬೇಕು ಅಂತೇಳಿ ಪ್ರಾರ್ಥಿಸ್ಕೊಳ್ತೀವಿ. ಇದು ಸುಮಾರು ಸಾವಿರದ ಮುನ್ನೂರು ವರ್ಷ ಇರ್ತಕ್ಕಂಥ ದೇವಾಲಯ. ಇಲ್ಲಿ ಬಂದ್ಬಿಟ್ಟು ಮೂಲಸ್ಥಾನ ಬಂದು ಭೋಗನಂದೀಶ್ವರ, ಎರಡನೇ ವಿಗ್ರಹ ಬಂದು ಅರುಣಾಚಲೇಶ್ವರ, ಉಮಾಮಹೇಶ್ವರ, ಆ ಕಡೆ ಅಪಿತ ಕುಚಲಾಂಬ, ಕಮಟೇಶ್ವರ, ಗಿರಿಜಾಂಬ ಅಂತಿದೆ. ಆರು ಸನ್ನಿಧಾನಗಳಿವೆ. ಇದರಲ್ಲಿ ವಿಶೇಷತೆ ಏನಪ್ಪಾ ಅಂದರೆ ಈಶ್ವರ ಭೋಗ ಭಾಗ್ಯಗಳನ್ನೆಲ್ಲ ಕೊಡ್ತಾನೆ. ಉಮಾಮಹೇಶ್ವರದಲ್ಲಿ ಶಿವ ಪಾರ್ವತಿ ಇರ್ತಕ್ಕಂಥ ವಿಗ್ರಹ ಎಲ್ಲೂ ಇಲ್ಲ. ಶಾ ಕಲ್ಯಾಣೋತ್ಸವಗಳು, ವಿಶೇಷವಾಗಿ ಮದುವೆ ಆಗದಿರೋರಿಗೆ ಮದುವೆಗಳು, ಪ್ರತಿಯೊಂದು ಒಂದು ಕಾರ್ಯ ಕಾರ್ಯ ಕಾರ್ಯಕ್ರಮಗಳೆಲ್ಲ ಇಲ್ಲಿ ಸುಗಮವಾಗಿ ನೆರವೇರುತ್ತೆ ಅಂತೇಳಿ ಇಷ್ಟು ಇತಿಹಾಸ ಇರ್ತಕ್ಕಂಥ ದೇವಾಲಯ ಇದು.
ಇದು ಪ್ರತಿ ವರ್ಷ ಇದು ಪುರಾತನ ದೇವಸ್ಥಾನ, ಭೋಗನಂದೀಶ್ವರ ಸ್ವಾಮಿ ದೇವಸ್ಥಾನ ಅಂದರೆ ಇತಿಹಾಸ ಉಳ್ಳಂಥ ದೇವಸ್ಥಾನ. ಚೋಳರು ಮುಗಾಮರು ಇವರು ಬಂದಂಥ ದೇವಸ್ಥಾನ ಇದು. ಇದು ಪ್ರತಿ ವರ್ಷ ಸಾವಿರಾರು ವರ್ಷಗಳಿಂದ ನಡ್ಕೊಂಬಂತ ಜಾತ್ರೆ. ಈ ಜಾತ್ರೆಯಲ್ಲಿ ಪ್ರತಿ ವರ್ಷವೂ ಅನ್ನದಾನ ಇದೆಲ್ಲ ನಡೀತಿತ್ತು. ಏನೋ ಕಾರಣಾಂತರಗಳಿಂದ ಹೋದ ವರ್ಷನೂ ಇಲ್ಲ, ಈ ಸರಿನೂ ಇಲ್ಲ. ಏನು ಅನ್ನೋದು ಗೊತ್ತಾಗಲಿಲ್ಲ. ಯಾಕೆ ಅಂತ ನಾವು ರಾಜಕೀಯ ಅಂತ ಹೇಳ್ಬಾರ್ದು, ಯಾಕೆಂದರೆ ರಾಜಕೀಯ ಅಂತ ಹೇಳಿದ್ರೆ ಅದು ತೊಂದರೆ ಆಗುತ್ತೆ. ರಾಜಕೀಯ ಅಂತ ಹೇಳ್ಬಾರ್ದು. ನಮ್ಮ ಸುಧಾಕರ್ ಇದ್ದಾಗ ಭಾರಿ ಚೆನ್ನಾಗಿ ನಡೀತಿತ್ತು, ಈಗಿಲ್ಲ, ಅದಿಲ್ಲ ಬಿಡಿ. ಈಗ ರಥಗಳು, ಕಲ್ಲಿನ ಚಕ್ರಗಳು ಎರಡು ರಥ ನಡೀತಾ ಇತ್ತು. ಆ ಎರಡರಲ್ಲಿ ನಾವು ಯಾವಾಗಲೂ ಒಂದೊಂದು ಅಚ್ಚು ಮುರಿದೋಗೋದು, ಏನಾನೋ ಒಂದು ತೊಂದರೆ ಆಗ್ತಾ ಇತ್ತು. ಆದ್ದರಿಂದ ನಮ್ಮ ಪಕ್ಕದ ಊರನು ಇದೆ, ಇಲ್ಲಿ ಇದು ಹೈಸ್ಕೂಲ್ ಇತ್ತು. ಇದು ಹಿಂದೆ ಈ ದೇವಸ್ಥಾನದ ಇಲ್ಲಿ ಹೈಸ್ಕೂಲ್ ನಡೆಯುವಾಗ ಇದರಲ್ಲೇ ಒಬ್ಬನು ಓದ್ದ, ವೆಂಕಟೇಗೌಡ ಅಂತೇಳಿ, ಹುಳುಗುರ್ಕಿ, ನಮ್ಮ ಪಕ್ಕದ ಊರು ಗ್ರಾಮದವನೇ ಹುಳುಗುರ್ಕಿ ಅಂತ, ವೆಂಕಟೇಗೌಡ ಅಂತ. ಅವರು ಬಂದು ನೋಡ್ಬಿಟ್ಟು, ಏನಪ್ಪ ಯಾವಾಗಲೂ ಈ ಥರ ರಥ ಈ ಥರ ಇದಾಗ್ತಾ ಐತೆ, ನಾನು ಏನೋ ಒಂದು ರಥ ಮಾಡಿಸ್ಕೊ ಅಪ್ಪ ಸಂತೋಷ ಅಂದರೆ ಇದನ್ನು ನೋಡಿ ಮಾಡಿಸ್ಕೊಟ್ರು. ಎರಡು ಕೋಟಿ ರೂಪಾಯಿ ಆಯಿತು ಅದ್ರಿಗೆ, ಈ ರಥಕ್ಕೆ, ವೆಂಕಟೇಗೌಡ ಅಂತೇಳಿ. ಖರ್ಚು ಎಲ್ಲ ಸೇರಿದ್ರೆ ಎರಡು ಕೋಟಿ ಇಪ್ಪತ್ತು ಲಕ್ಷ ಆಗುತ್ತೆ.
ಇನ್ನು ಕಳೆದ ನಲವತ್ತೆಂಟು ದಿನಗಳಿಂದ ನಡೆಯುತ್ತಿರುವ ಮಹಾ ಕುಂಭಮೇಳದ ಕೊನೆಯ ದಿನವೂ ಇಂದೇ ಆಗಿದ್ದು, ಮಹಾಶಿವರಾತ್ರಿಯಂದೇ ಕುಂಭಮೇಳಕ್ಕೆ ತೆರೆ ಬೀಳಲಿದೆ. ಹಾಗಾಗಿ ಭೋಗನಂದೀಶ್ವರ ದೇವಾಲಯದಲ್ಲಿ ಇಪ್ಪತ್ನಾಲ್ಕು ಗಂಟೆಯೂ ದೇವರಿಗೆ ರುದ್ರಾಭಿಷೇಕ, ಪಂಚಾಮೃತ ಅಭಿಷೇಕ ಸೇರಿದಂತೆ ವಿವಿಧ ಪೂಜೆಗಳು ನೆರವೇರುತ್ತಿವೆ. ಭಕ್ತರು ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸಿ ದೇವರ ದರ್ಶನ ಪಡೆಯುತ್ತಿದ್ದಾರೆ. ಸುಮಾರು ಸಾವಿರದ ಮುನ್ನೂರು ವರ್ಷಗಳ ಇತಿಹಾಸ ಹೊಂದಿರುವ ಭೋಗನಂದೀಶ್ವರ ದೇವಾಲಯ ರಥೋತ್ಸವಕ್ಕೆ ಸಿದ್ಧವಾಗಿದ್ದು, ಅಗತ್ಯ ಸಿದ್ಧತೆಗಳನ್ನು ಪೂರ್ಣಗೊಳಿಸಲಾಗಿದೆ.
ಈ ದೇವಾಲಯದಲ್ಲಿ ಭೋಗನಂದೀಶ್ವರ, ಅರುಣಾಚಲೇಶ್ವರ, ಉಮಾಮಹೇಶ್ವರ, ಕಮ್ಮಟೇಶ್ವರ, ಗಿರಿಜಾಂಬಾ ದೇವಾಲಯಗಳಿದ್ದು ಶಿವಪಾರ್ವತಿ ಇರುವ ಏಕೈಕ ದೇವಾಲಯ ಎಂಬ ಪ್ರಖ್ಯಾತಿಗೆ ಪಾತ್ರವಾಗಿದೆ. Ambareesh N, C T V news, Chikkaballapur.